ಆತ್ಮೀಯರೇ, ವಿದ್ಯಾವಾಹಿನಿ ತಾಲೂಕಾ ಮಟ್ಟದ ಅಂದರೆ ಬ್ಲಾಕ್ ಮಟ್ಟದ ಕ್ವಿಜ್ನ ಫಲಿತಾಂಶ ಪ್ರಕಟವಾಗಿದೆ. ಇದೀಗ ಈ ಫಲಿತಾಂಶವನ್ನು ನೋಡುವಂತಹ ವಿಧಾನವನ್ನು ಪ್ರತಿಯೊಂದು ವಿದ್ಯಾರ್ಥಿಯು ಕೂಡ ತಾನು ಆಯ್ಕೆಯಾಗಿದ್ದೇನಾ ಇಲ್ವಾ ಅನ್ನೋದನ್ನು ಈ ಮೂಲಕ ಪರೀಕ್ಷೆ ಮಾಡಬಹುದಾಗಿದೆ. ಮೊದಲಿಗೆ ಗೂಗಲಿಗೆ ಹೋಗ್ತೀರಿ. ಗೂಗಲ್ನಲ್ಲಿ ನೀವು ವಿದ್ಯಾವಾಹಿನಿ ಕ್ವಿಜ್ ಅಂತ ಟೈಪ್ ಮಾಡ್ತೀರಿ ಮತ್ತು ಸರ್ಚ್ ಕೊಡ್ತೀರಿ. ಈ ರೀತಿ ಸರ್ಚ್ ಕೊಡ್ತಾನೆ ನೀವಿಲ್ಲಿ ಕಾಣ್ತಾ ಇದ್ದೀರಿ, ವಿದ್ಯಾವಾಹಿನಿ ಕ್ವಿಜ್ ರಸಪ್ರಶ್ನೆ 2021. ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ಕ್ಲಿಕ್ ಮಾಡಿದಾಗ ವಿದ್ಯಾವಾಹಿನಿಯ ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಈ ವಿದ್ಯಾವಾಹಿನಿಯ ಹೋಮ್ ಪೇಜ್ ಏನಿದೆ, ಈ ವಿದ್ಯಾವಾಹಿನಿಯ ಹೋಮ್ ಪೇಜ್ನಲ್ಲಿ ಇಲ್ಲಿ ನೀವು ಮೂರು ಗೆರೆಗಳನ್ನು ಕಾಣ್ತಾ ಇದ್ದೀರಿ. ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ಅಲ್ಲಿಂದ ಇಲ್ಲಿ ನೀವು ಆರನೇ ಆಪ್ಷನ್ ಏನಿದೆ, ವಿಜೇತರು ಅಂತ ಏನಿದೆ, ಅದರ ಮೇಲೆ ಕ್ಲಿಕ್ ಮಾಡ್ತೀರಿ. ಈ ರೀತಿ ಕ್ಲಿಕ್ ಮಾಡ್ತಾನೆ ಇಲ್ಲಿ ಫಿಲ್ಟರ್ ಆಪ್ಷನ್ ಅಂತ ಇದೆ, ರಸಪ್ರಶ್ನೆ ಸುತ್ತು ಅಂತ ಇದೆ. ಅದನ್ನು ಬ್ಲಾಕ್ ಲೆವೆಲನ್ನು ಆಯ್ಕೆ ಮಾಡ್ತೀರಿ. ಶೈಕ್ಷಣಿಕ ವರ್ಷ ಏನಿದೆ, 2021-22ನ್ನು ಆಯ್ಕೆ ಮಾಡ್ತೀರಿ. ಶೈಕ್ಷಣಿಕ ವಿಭಾಗ, ನಿಮ್ಮ ವಿಭಾಗ ಯಾವುದು ಆ ವಿಭಾಗವನ್ನು ನೀವು ಆಯ್ಕೆ ಮಾಡ್ತೀರಿ. ಅದಾದ ಮೇಲೆ ಶೈಕ್ಷಣಿಕ ಜಿಲ್ಲೆ, ಅಂದರೆ ಈಗ ನಾನು ನಮ್ಮ ಮೈಸೂರು ವಿಭಾಗದಲ್ಲಿ ಉಡುಪಿ ಜಿಲ್ಲೆಯನ್ನು ಆಯ್ಕೆ ಮಾಡ್ತೇನೆ. ನೀವು ನಿಮ್ಮ ಜಿಲ್ಲೆಯನ್ನು ಆಯ್ಕೆ ಮಾಡ್ತೀರಿ. ಎಜುಕೇಷ್ನಲ್ ಬ್ಲಾಕ್ ಅಂತ ಇದೆ, ನಿಮ್ಮ ತಾಲೂಕು ಯಾವುದು ಅದನ್ನು ಆಯ್ಕೆ ಮಾಡ್ತೀರಿ. ನಮ್ಮದು ಬ್ರಹ್ಮಾವರ ತಾಲೂಕಾಗಿದೆ. ನಂತರ ನೀವು ಇಲ್ಲಿ ಸಲ್ಲಿಸುವಂತ ಮೇಲೆ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಸೀನಿಯರ್ ಮತ್ತು ಜೂನಿಯರ್, ಮೊದಲು ಜೂನಿಯರ್ ವಿಭಾಗದಿದೆ. ಬ್ಲಾಕ್ ನಂಬರ್, ಬ್ಲಾಕ್ ಏನಿದೆ ಬ್ರಹ್ಮಾವರ ಅಂತ ಇದೆ, STS number ಇದೆ, ವಿದ್ಯಾರ್ಥಿ ಹೆಸರಿದೆ. ಈಗ ನಮ್ಮ ಬ್ರಹ್ಮಾವರ ವಲಯದಲ್ಲಿ ಜೂನಿಯರ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಉಡುಪಿ ಜಿಲ್ಲೆ ಬ್ರಹ್ಮಾವರ ಬ್ಲಾಕ್ನಲ್ಲಿ ಸ್ಯಾಟ್ಸ್ ನಂಬರ್ ಹಾಕಿದ್ದಾರೆ, ವಿದ್ಯಾರ್ಥಿ ಹೆಸರನ್ನು ಹಾಕಿದ್ದಾರೆ. ಆಕಾಂಕ್ಷ ಪಿ ಸುವರ್ಣ, ತಂದೆ ಹೆಸರು ಪ್ರಶಾಂತ್, ತಾಯಿ ಹೆಸರು ಮೋಹಿನಿ, GHPS Mogaveerapete, 5ನೇ ಕ್ಲಾಸ್ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾನೆ. ದ್ವಿತೀಯ ಸ್ಥಾನವನ್ನು ಜೂನಿಯರ್ ವಿಭಾಗದಲ್ಲಿ ರಿಯಾ ಅನಿಲ್ ಕೆ ಶೆಟ್ಟಿ, ತಂದೆ ಹೆಸರು ಮತ್ತು ತಾಯಿ ಹೆಸರು ವಿದ್ಯಾಶ್ರೀ, GHS GHPS Vaddarse. ತೃತೀಯ ಸ್ಥಾನವನ್ನು ಬ್ರಹ್ಮಾವರ ವಲಯದಲ್ಲಿ ಶಬರಿ, ತಂದೆ ಹೆಸರು ರಮೇಶ, ತಾಯಿ ಹೆಸರು ನಾಗರತ್ನ, GHPS Vaddarse. ಈ ರೀತಿ ಹೈಸ್ಕೂಲ್ ವಿಭಾಗದಲ್ಲಿ ಅಂದರೆ ಸೀನಿಯರ್ ವಿಭಾಗದಲ್ಲಿ ನೋಡೋಣ. ಇದೀಗ ಸೀನಿಯರ್ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಿ. ಸ್ಯಾಟ್ಸ್ ನಂಬರ್ ಇದೆ. ಸ್ವಾತಿ, ತಂದೆ ಹೆಸರು ಭಾಸ್ಕರ್ ಶೆಟ್ಟಿ, ತಾಯಿ ಹೆಸರು ಶಾಂತ, GHS Avarse. ನಮ್ಮ ಶಾಲೆಯ ವಿದ್ಯಾರ್ಥಿ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದ್ದಾಳೆ ವಿದ್ಯಾರ್ಥಿನಿ. ದ್ವಿತೀಯ ಸ್ಥಾನವನ್ನು ಸೀನಿಯರ್ ವಿಭಾಗದಲ್ಲಿ ನೀವು ಎರಡು ಪ್ಲೇಸ್ ಕಾಣ್ತಾ ಇದ್ದೀರಿ. ಅದಾದ ಮೇಲೆ ಸೌಜನ್ಯ ಅಂತ ಕಾಣ್ತಾ ಇದ್ದೀರಿ. ತಂದೆ ಹೆಸರು ಗಣಪತಿ ನಾಯಕ್, ತಾಯಿ ಸುಜಾತ, GHS Avarse. ಆಯಾ ನಮ್ಮ ಶಾಲೆಯ ಎರಡು ವಿದ್ಯಾರ್ಥಿಗಳು ಪ್ರಥಮ ದ್ವಿತೀಯ ಸ್ಥಾನ ಪಡ್ಕೊಂಡಿದ್ದಾರೆ. ಸೀನಿಯರ್ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಮೈಸೂರು ವಲಯದ ಸ್ಪಂದನ ಪಡ್ಕೊಂಡಿದ್ದಾಳೆ. ಶಾಲೆಯಾಗಿರುತ್ತೆ ಸ್ಪಂದನಂದು GHS Nukkur, ತಂದೆ ಹೆಸರು ಹರೀಶ, ತಾಯಿ ಹೆಸರು ಸುಶೀಲಾ. ಈ ರೀತಿ ವಿದ್ಯಾರ್ಥಿಗಳೇ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನವನ್ನು ಯಾವ ವಿದ್ಯಾರ್ಥಿಗಳು ಪಡ್ಕೊಂಡಿದ್ದಾರೆ ಅನ್ನೋದನ್ನು ಇಲ್ಲಿ ನೀವು ನೋಡಬಹುದು. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ಈ ರೀತಿ ನೋಡಿ ನೀವು ಆಯ್ಕೆಯಾಗಿದ್ದೀರಾ ಅನ್ನೋದನ್ನು ಪರೀಕ್ಷಿಸಿಕೊಳ್ಬಹುದು. ಆಯ್ಕೆಯಾದಂತಹ, ಬಹುಮಾನವನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು. ಅದೇ ರೀತಿ ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Thank you.